ಸೆಲ್ಫ್ ಟಾಕ್ನ ಐದನೆಯ ಕೊನೆಯ ಸೀಸನ್ಗೆ ನಿಮಗೆ ಸ್ವಾಗತ. ನೀವು ಸೆಲ್ಫ್ ಟಾಕ್ನ ನಾಲ್ಕು ಸೀಸನ್ ನೋಡದೇ ಇದ್ದಲ್ಲಿ ದಯವಿಟ್ಟು ಆ ನಾಲ್ಕು ಸೀಸನ್ ವಿಡಿಯೋ ನೋಡಿ. ಅವುಗಳ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ. Getting started. ಈ ಸೆಲ್ಫ್ ಟಾಕ್ನ ಬಗ್ಗೆ ನಾವು ತಿಳಿದುಕೊಂಡ ಮೇಲೆ ನಮ್ಮಲ್ಲಿ ಕೆಲವರು ಜನ ಅದನ್ನು ಗಂಭೀರವಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ಕೆಲವರು ಅದರ ಬಗ್ಗೆ ಅಷ್ಟೊಂದು ಸೀರಿಯಸ್ ಆಗುವುದಿಲ್ಲ, ಕಾಟಾಚಾರಕ್ಕೆ ಸೆಲ್ಫ್ ಟಾಕನ್ನು ಉಪಯೋಗಿಸುತ್ತಾರೆ. ಇನ್ನು ಕೆಲವರು selftalktechniques ಅನ್ನು ಉಪಯೋಗಿಸುವುದೇ ಇಲ್ಲ. ಯಾರು ತಮ್ಮ ಜೀವನದಲ್ಲಿ ಮುಂದೆ ಬರಲು ಇಷ್ಟಪಡುತ್ತಾರೆ ಮತ್ತು ತಾವು ಅಂದುಕೊಂಡ ಜೀವನ ಸಾಗಿಸಲು ಬಯಸುತ್ತಾರೋ ಅವರಿಗೆ ನಾವು ಇಲ್ಲಿ ಕೆಲವೊಂದು ಸಲಹೆ ನೀಡುತ್ತೇವೆ. ಅವುಗಳನ್ನು ತಿಳಿಯಲು ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಜೀವನವನ್ನು ಅತ್ಯುತ್ತಮ ಮಾಡುವುದೇ ನಮ್ಮ ಗುರಿ. ನೀವು ನಿಮ್ಮ ಪ್ರೋಗ್ರಾಮ್ಗಳ ಅವಲೋಕನ ಮಾಡಲು ನಾವು ಈ ಹಿಂದೆ ನಿಮಗೆ ತಿಳಿಸಿದ್ದೇವೆ. ಒಂದೇ ದಿನದಲ್ಲಿ ಒಂದು ಗುಡ್ಡವನ್ನು ಒಡೆಯಲು ಯಾರೂ ನಿಮಗೆ ಹೇಳುವುದಿಲ್ಲ. ಹೀಗಾಗಿ ನಾವು ಪ್ರತಿದಿನ ನಮ್ಮ ಸ್ವಲ್ಪ ಸ್ವಲ್ಪ ಬದಲಾವಣೆಯಾಗಲು ಪ್ರಯತ್ನಿಸಬೇಕು. ನಿಮ್ಮ ಕೀಬೋರ್ಡ್ ತೆಗೆದುಕೊಳ್ಳಿ, ನಿಮ್ಮ ಪ್ರೋಗ್ರಾಮ್ ಬರೆಯಲು ಶುರು ಮಾಡಿ, ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ಗೆ ಫೀಡ್ ಮಾಡಿ, ನಿಮ್ಮ ಸಕ್ಸಸ್ ಸಿಸ್ಟಮ್ ಅನ್ನು ನೀವೇ ಆರಿಸಿಕೊಳ್ಳಿ. The effects of self direction. ಇಬ್ಬರು ಮಕ್ಕಳು ಒಂದೇ ವಾತಾವರಣದಲ್ಲಿ ಬೆಳೆದರೂ ಅವರ ಅವರು ಒಬ್ಬರಂತೆ ಒಬ್ಬರು ಇರುವುದಿಲ್ಲ. ಅವರ ವಿಚಾರ, ನಡವಳಿಕೆ ಬೇರೆ ಬೇರೆಯಾಗಿರುತ್ತವೆ. ಇದಕ್ಕೆ ಕಾರಣವೇ ಅವರು ತಮ್ಮ ತಮ್ಮ ಸೆಲ್ಫ್ ಟಾಕ್ಗಳನ್ನು ಕೇಳಿಕೊಳ್ಳುತ್ತಾರೆ. ಯಾವ ವ್ಯಕ್ತಿ ತನ್ನ ಸೆಲ್ಫ್ ಟಾಕನ್ನು ಕೇಳಿಕೊಳ್ಳುತ್ತಾರೆ, ಅವುಗಳನ್ನು ಸರಿಯಾದ ದಿಕ್ಕಿನಲ್ಲಿ ನಡೆಸುತ್ತಾರೆ, ಅವರು ತಮ್ಮ ಜೀವನದಲ್ಲಿ ಖಂಡಿತ ಸಫಲರಾಗುತ್ತಾರೆ. ನೀವು ನಿಮ್ಮ ಜೀವನವನ್ನು ಕಂಟ್ರೋಲ್ಗೆ ತರಲು ಪ್ರಯತ್ನಿಸಿ. ಮೊದಲ ಪ್ರಯತ್ನದಲ್ಲಿ ಸಾಧ್ಯವಾಗದಿದ್ದರೆ ಪುನಃ ಪ್ರಯತ್ನಿಸಿ. ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ನೀವು ನಿಮ್ಮ ಸೆಲ್ಫ್ ಟಾಕ್ಗಳನ್ನು ಅವಲೋಕಿಸಿ. ಅವು ನೆಗೆಟಿವ್ ಇರಲಿ ಅಥವಾ ಪಾಸಿಟಿವ್ ಇರಲಿ, ಅವುಗಳನ್ನು ಒಂದು ಕಾಗದದ ಮೇಲೆ ಬರೆಯಿರಿ. ಉದಾಹರಣೆಗೆ, ನಾಳೆ ಮುಂಜಾನೆ ನೀವು ನಿಮ್ಮ ಕೆಲಸಕ್ಕೆ ಹೋಗುವಾಗ ನಿಮ್ಮ ಬಸ್ ಮಿಸ್ ಆದರೆ ನಿಮ್ಮ ರಿಯಾಕ್ಷನ್ ಹೇಗಿರುತ್ತದೆ ಎಂಬುದನ್ನು ಅವಲೋಕಿಸಿ. ಅದಕ್ಕೆ ತಕ್ಕಂತೆ ನಿಮ್ಮ ಸೆಲ್ಫ್ ಟಾಕ್ ಏನಾಗಿರುತ್ತದೆ ಎಂಬುದನ್ನು ತಿಳಿಯಿರಿ. ನಿಮಗೆ ಯಾವುದೇ ಒಂದು ಅಪಾರ್ಚುನಿಟಿ ಬಂದಾಗ ನೀವು ಅದನ್ನು ರಿಸ್ಕ್ ಆಗಿ ತೆಗೆದುಕೊಳ್ಳುತ್ತೀರಾ? ನಿಮ್ಮ ಸೆಲ್ಫ್ ಟಾಕ್ ಕೌಂಟ್ ಮಾಡಿ. ನೀವು ನಿಮ್ಮ ಸೆಲ್ಫ್ ಟಾಕ್ ಏನು ಸರಿಯಾಗಿ ಆಲಿಸಿ. ಅದರ ಜೊತೆಗೆ ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಬಳಗ, ನಿಮ್ಮ ಪ್ರೀತಿ ಪಾತ್ರರು ಮಾತನಾಡುವಾಗ ಅವರ ಸೆಲ್ಫ್ ಟಾಕ್ ಏನಾಗಿರುತ್ತದೆ ಎಂಬುದನ್ನು ಅವಲೋಕಿಸಿ. ಅವರನ್ನು ಜಡ್ಜ್ ಮಾಡುವ ಬದಲು ಅವರ ಮಾತನ್ನು ಆಲಿಸಿ. ನಿಮ್ಮ ಹಳೆಯ ಸೆಲ್ಫ್ ಟಾಕ್ಗಳ ಲಿಸ್ಟ್ ಮಾಡಿ. ಪ್ರತಿದಿನ ನೋಡುವ, ಕೇಳುವ ಮೀಡಿಯಾ ಅಂದರೆ ಟೆಲಿವಿಷನ್, ಸೋಷಿಯಲ್ ಮೀಡಿಯಾ, ನ್ಯೂಸ್ ಪೇಪರ್ಗಳು ನಿಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತಿವೆ ಎಂಬುದನ್ನು ಅವಲೋಕಿಸಿ. ನಿಮ್ಮನ್ನು ಯಾರು ನಿಯಂತ್ರಿಸುತ್ತಿದ್ದಾರೆ ಎಂಬುದನ್ನು ತಿಳಿಯಿರಿ. ನಿಮ್ಮ ಜೀವನದ ಡೈರೆಕ್ಷನ್ ಮತ್ತು ನಿಮ್ಮ ಸೆಲ್ಫ್ ಟಾಕ್ ಕ್ರಿಯೇಟ್ ಮಾಡಿ. ಸಕ್ಸಸ್ನ ಕಡೆಗೆ ಸಾಗಿ. ನಾವು ನಮ್ಮ ಸೆಲ್ಫ್ ಟಾಕ್ ಹೇಗೆ ಕ್ರಿಯೇಟ್ ಮಾಡುವುದು ಎಂಬುದನ್ನು ಒಂದು ಎಕ್ಸಾಂಪಲ್ನಿಂದ ತಿಳಿಯೋಣ. ಉದಾಹರಣೆಗೆ, ನಿಮಗೆ ನಿಮ್ಮ ಕೆಲಸದಲ್ಲಿ ಯಾವುದೇ ಸರಿ ನಡೆಯುತ್ತಿಲ್ಲ ಎಂದು ನಿಮಗೆ ಅನಿಸಿದರೆ ನಿಮ್ಮ ಸೆಲ್ಫ್ ಟಾಕ್ ನನಗೆ ನನ್ನ ಕೆಲಸ ಖುಷಿ ಕೊಡುತ್ತದೆ, ನಾನು ನನ್ನ ಕೆಲಸಗಳ ಸಮಸ್ಯೆಗಳನ್ನು ಅವಲೋಕಿಸಿ ಪರಿಹರಿಸಿಕೊಳ್ಳುತ್ತೇನೆ ಎಂದು ಬದಲಾಯಿಸಿ. ಇದೇ ರೀತಿ ನೀವು ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ಅದರ ವಿರುದ್ಧವಾದ ಪದ ಬಳಸಿ ನಿಮ್ಮ ಸೆಲ್ಫ್ ಟಾಕ್ನಲ್ಲಿ ಉಪಯೋಗಿಸಿ.
ನೀವು ನಿಮ್ಮ ಸೆಲ್ಫ್ ಟಾಕ್ಗಳನ್ನು ಚೆಕ್ ಮಾಡುತ್ತಾ ಇರಬೇಕು. ಅಂದರೆ ಅದು ವರ್ತಮಾನದಲ್ಲಿ ಇದೆಯಾ ಅಥವಾ ಇಲ್ಲವೋ ಎಂಬುದನ್ನು ಗಮನಿಸಿ. ಅದು ಸ್ಪೆಸಿಫಿಕ್ ಆಗಿದೆಯಾ ಅಥವಾ ಇಲ್ಲವೋ ಗಮನಿಸಿ. ಅದು ನಿಮ್ಮ ಕೆಲಸ ಮುಗಿಯಲು ನಿಮಗೆ ಯಾವ ಸೈಡ್ ಎಫೆಕ್ಟ್ಸ್ ನೀಡುತ್ತದೆ ಎಂಬುದನ್ನು ಗಮನಿಸಿ. ಅದು ಉಪಯೋಗಿಸಲು ಸರಳವಾಗಿದೆಯೇ? ಅದು ಪ್ರಾಕ್ಟಿಕಲ್ ಆಗಿದೆಯಾ? ಅದು ಪ್ರಾಮಾಣಿಕವಾಗಿದೆಯಾ? ಅದು ನೀವು ನಿಮ್ಮ ಗುರಿ ತಲುಪಲು ಆ ಸೆಲ್ಫ್ ಟಾಕ್ ಸಾಕಾ ಎಂಬುದನ್ನು ನೀವು ಗಮನಿಸಬೇಕು. To change or not to change. ನಾವು ಬದಲಾಗಬೇಕು ಅಥವಾ ಬದಲಾಗದೇ ಇರಬಹುದು. ನಮಗೆ ನಮ್ಮ ಗುರಿ ತಲುಪಲು ನಾವು ಏನು ಮಾಡಬೇಕು ಎಂಬುದು ಗೊತ್ತಿದ್ದರೂ ನಾವು ಅದನ್ನು ಮಾಡದಿದ್ದರೆ ನಮ್ಮ ಸೋಲಿಗೆ ನಾವೇ ಕಾರಣವಾಗುತ್ತೇವೆ. ನಾವು ಬದಲಾಗುವುದು ಅಥವಾ ಆಗದೇ ಇರುವುದು ನಮ್ಮ ಕೈಯಲ್ಲಿದೆ. ನಾವು ನಾಳೆಯಿಂದ ಯಾವುದೋ ಹೊಸ ಕೆಲಸ ಶುರು ಮಾಡಲು ಹೊರಟರೆ ನಾವು ನಮ್ಮ ಹಳೆಯ ನೆಗೆಟಿವ್ ಪ್ರೋಗ್ರಾಮ್ಗಳನ್ನು ನಮ್ಮ ಜೊತೆ ತೆಗೆದುಕೊಂಡು ಹೋಗಬಾರದು. ಅದರಿಂದ ನಮಗೆ ಯಾವುದೇ ಲಾಭ ಸಿಗದು. ನೀವು ಹೊಸ ಜೀವನ ಶುರು ಮಾಡಬಹುದು, ಹೊಸ ಕೆಲಸಕ್ಕೆ ಸೇರಬಹುದು. ಅದರ ಜೊತೆ ನಿಮ್ಮ ಸೆಲ್ಫ್ ಟಾಕ್ ಪಾಸಿಟಿವ್ನಿಂದ ಕೂಡಿರಬೇಕು. ನೀವು ಬದಲಾಗಬೇಕು. ನಿಮ್ಮ ಬದಲಾವಣೆ ಯಾವುದೇ ಎಕ್ಸ್ಟರ್ನಲ್ ಇನ್ಫ್ಲೂಯೆನ್ಸ್ನಿಂದ ಆಗಿರದೆ ನಿಮ್ಮ ಪರ್ಸನಲ್ ಚಾಯ್ಸ್ನಿಂದ ಆಗಿರಬೇಕು. ಈ ಮೊದಲೇ ಹೇಳಿದಂತೆ ಎಕ್ಸ್ಟರ್ನಲ್ ಇನ್ಫ್ಲೂಯೆನ್ಸ್ ನಮ್ಮಲ್ಲಿ ಕ್ಷಣಿಕವಾಗಿರುತ್ತದೆ. ನೀವು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೀರಿ ಅದು ನಿಮಗೆ ಮುಂದೆ ಏನು ಮಾಡಬೇಕು ಎಂಬುದನ್ನು ತಿಳಿಸುತ್ತದೆ. ಓವರ್ನೈಟ್ ಸಕ್ಸಸ್ ಎಂಬುದು ಖಂಡಿತ ಇಲ್ಲ. ನಾವು ಟೆಕ್ನಾಲಜಿಯಲ್ಲಿ ಮುಂದಿರಬಹುದು, ಆದರೆ ನಮಗೆ ನಮ್ಮ ಮೈಂಡ್ನ ಬಗ್ಗೆ ಇನ್ನೂ ಸರಿಯಾಗಿ ತಿಳಿದಿಲ್ಲ. ಅದನ್ನು ತಿಳಿಯಲು ಇರುವ ಒಂದೇ ಮಾರ್ಗವೇ ಸೆಲ್ಫ್ ಮ್ಯಾನೇಜ್ಮೆಂಟ್. ಅದು ನಾವು ಅಂದುಕೊಂಡ ಜೀವನ ಮತ್ತು ಫ್ರಸ್ಟ್ರೇಟೆಡ್ ಜೀವನದ ವ್ಯತ್ಯಾಸವಾಗಿದೆ. ಇಂದಿನಿಂದ ನಿಮ್ಮ ಸೆಲ್ಫ್ ಟಾಕ್ ಶುರು ಮಾಡಿ. ಸರಿಯಾದ ಪದ ಬಳಸಿ. ಅವುಗಳು ಕೇರಿಂಗ್, ಲವಿಂಗ್, ಸ್ಟ್ರಾಂಗ್, ಡಿಟರ್ಮಿನೇಷನ್ನಿಂದ ಕೂಡಿರಲಿ. Talk to yourself every day. You are everything that is. Your thoughts, your life, your dream come true. You are everything you choose to be. You are as unlimited as the endless universe. ಧನ್ಯವಾದಗಳು. What to say when you talk to yourself ಸೀರೀಸ್ನ ಐದು ಭಾಗ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಈ ಪುಸ್ತಕ ಖರೀದಿಸಲು ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಖರೀದಿಸಿ. ಇದೇ ರೀತಿ ಪುಸ್ತಕಗಳ ಸಾರಾಂಶಕ್ಕೆ ವೇಟ್ ಮಾಡಿ. ಮುಂದಿನ ಪುಸ್ತಕದ ಸಾರಾಂಶದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.